ರಸ್ತೆ ಬದಿಯಲ್ಲಿ ನಡೆಯುತ್ತಿರುವ ಜಾದೂ ಪ್ರದರ್ಶನ ಪ್ರವಾಸಕ್ಕೆ ಬಂದ ಮಕ್ಕಳಿಗೆ ಕುತೂಹಲ. ಏನಿದು ಇಲ್ಲಿ ನಡೆಯುತ್ತಿದೆ ಎಂದು ಎಲ್ಲರ ಗಮನಹರಿಸಿ ನೋಡುವಂತೆ Gokarnaದಲ್ಲಿ ಕಿರುಚಿತ್ರವೊಂದರ ಚಿತ್ರೀಕರಣ ನಡೆಯುತ್ತಿದೆ. ಶಿರ್ಸಿ ಜಡ್ಡಿಗದ್ದೆಯ ಅರವಿಂದ್ ಹೆಗಡೆ ತಮ್ಮ ನಿರ್ದೇಶನದಲ್ಲಿ ಮಿರಿಂಚ ಎಂಬ ಕಿರುಚಿತ್ರ ಚಿತ್ರೀಕರಣವನ್ನ ಕಳೆದ 3 ದಿನದಿಂದ ಈ ಭಾಗದಲ್ಲಿ ಮಾಡುತ್ತಿದ್ದು, ಸೋಮವಾರ ಇಲ್ಲಿನ ಮಹಾಬಲೇಶ್ವರ ದೇವಾಲಯದ ಮುಂಭಾಗದಲ್ಲಿ ಚಿತ್ರೀಕರಣ ನಡೆಯಿತು. ಹೊನ್ನಾವರದ ಖ್ಯಾತ ಶ್ರೀರಾಮ್ ಜಾದೂಗಾರ್ ಈ ಚಿತ್ರದಲ್ಲಿ ಪಾತ್ರ ನಿರ್ವಹಿಸುತ್ತಿದ್ದು, ತಮ್ಮ ಜಾದೂ ಪ್ರದರ್ಶನವನ್ನ ಮನೋಜ್ಞವಾಗಿ ಪ್ರದರ್ಶಿಸುತ್ತಿದ್ದಾರೆ. ಪುಟ್ಟ ಬಾಲಕ ಕಷ್ಟದಲ್ಲಿ ಬೆಳೆದು ಬಂದ ಚಿತ್ರಕಥೆಯಲ್ಲಿ ಈ ಬಾಲಕನಿಗೆ ಇರುವ ನಾಯಿ ಮೇಲಿನ ಪ್ರೀತಿ ಸೇರಿದಂತೆ ವಿವಿಧ ವಿಷಯಗಳ ಕಥಾಹಂದರದಲ್ಲಿ ಬಾಲನಟನಾಗಿ ಹೊನ್ನಾವರದ ನಿತೇಶ್ ಪಾತ್ರ ನಿರ್ವಹಿಸಿದ್ರೆ, ಉಳಿದ ಪಾತ್ರದಲ್ಲಿ ನರೇಂದ್ರ, ಶಿಲ್ಪಾ ನಟಿಸಿದ್ದಾರೆ. ಸ್ಥಳೀಯ ಹವ್ಯಾಸಿ ಕಲಾವಿದರಾದ ಮಲ್ಲಿಕಾರ್ಜುನ್ ಹೊನ್ನಾವರ್ಕರ್, ಸಂಧ್ಯಾ ಭಂಡಾರಿ ಸಹಕರಿಸಿದ್ದು, ಇಲ್ಲಿನ ನಿವೃತ್ತ ಸೈನಿಕ ಗಜಾನನ್ ಪೈ ಸಹ ಚಿಕ್ಕ ಪಾತ್ರ ನಿರ್ವಹಿಸಿದ್ದಾರೆ. ಕುಮಟಾದ ಯೋಗೇಶ್ ಮಡಿವಾಳ್ ಕ್ಯಾಮರಾಮನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಲ್ಲಿನ ರಥಬೀದಿಯನ್ನ ಚಿತ್ರದಲ್ಲಿ ಬಳಸಿಕೊಳ್ಳಲಾಗಿದೆ. ಕಳೆದ 2 ವರ್ಷಗಳಿಂದ ಕೋವಿಡ್ ಪರಿಣಾಮ ಯಾವುದೇ ಚಿತ್ರೀಕರಣದ ತಂಡ ಬರದ ಕಾರಣ ಸಹಜವಾಗಿ ಇಲ್ಲಿನ ಜನರಿಗೆ ಮತ್ತು ಬಂದ ಪ್ರವಾಸಿಗರಿಗೆ ಒಮ್ಮೆಲೆ ಏನು ನಡೆಯುತ್ತಿದೆ ಎಂದು ತಿಳಿಯುತ್ತಾ ನಟನೆಯನ್ನ ವೀಕ್ಷಿಸುತ್ತಾ ಸಂತಸ ಪಟ್ರು. ಈ ಬಗ್ಗೆ ಚಿತ್ರ ನಿರ್ದೇಶಕ ಅರವಿಂದ್ ಹೆಗಡೆ ಮಾತನಾಡಿ, ಒಟ್ಟು 1 ವಾರದ ಕಾಲ ತದಡಿ ಸೇರಿದಂತೆ ಇಲ್ಲಿನ ವಿವಿಧ ಕಡೆ ಚಿತ್ರೀಕರಣ ಮಾಡಿದ್ದು ಸೋಮವಾರ ಕೊನೆಗೊಳ್ಳುತ್ತಿದೆ. ಎಡಿಟಿಂಗ್ ನಂತರ ಚಿತ್ರವನ್ನ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದ್ದು, ರಾಜ್ಯ ರಾಷ್ಟ್ರಮಟ್ಟದ ಉತ್ತಮ ಚಲನಚಿತ್ರಗಳ ಆಯ್ಕೆ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವುದಾಗಿ ತಿಳಿಸಿದ್ದಾರೆ. Karavali Munjavu digital news, Vinayak Shastri, Gokarna. ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರಿಗಿನ ಮೇಲ್ಸೇತುವೆಗೆ ಪರಮವೀರ ಚಕ್ರ ಪಡೆದಿರುವ ಅಪ್ರತಿಮ ಯೋಧ ಮೇಜರ್ ರಾಮ ರಾಘೋಬ ರಾಣೆಯವರ ಹೆಸರನ್ನ ಇರಿಸಬೇಕೆಂದು ಒತ್ತಾಯಿಸಿ ಜನಶಕ್ತಿ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ರಾಮ ರಾಘೋಬ ರಾಣೆಯವರು ಕಾರವಾರದ ಚೆಂಡಿಯ ಗ್ರಾಮದವರು. ಅವರಿಗೆ ದೇಶದ ಅತ್ಯುನ್ನತ ಯುದ್ಧ ಕಾಲದ ಶೌರ್ಯ ಪ್ರಶಸ್ತಿ ಪರಮವೀರ ಚಕ್ರ ಪದಕವನ್ನ ನೀಡಲಾಗಿತ್ತು. ರಾಣೆಯವರು ಮೇಜರ್ ಆಗಿ 1968ರಲ್ಲಿ ನಿವೃತ್ತಿ ಹೊಂದಿದ್ರು. ಪರಮವೀರ ಚಕ್ರ ಪದಕ ಪಡೆದ ನಂತರ ಕೂಡ ರಾಣೆಯವರಿಗೆ 5 ಬಾರಿ ಶ್ಲಾಘನಾ ಪತ್ರ ನೀಡಲಾಯಿತು. ಜುಲೈ 10, 1994ರಂದು ಕರ್ನಾಟಕದ ಈ ಏಕೈಕ ಪರಮವೀರ ಚಕ್ರ ಪದಕ ಸನ್ಮಾನಿತ ರಾಮ ರಾಘೋಬ ರಾಣೆ ಇಹಲೋಕ ತ್ಯಜಿಸಿದ್ರು. ಇಂತಹ ಸಾಹಸಿ ಶೌರ್ಯದ ಇವರ ಪುತ್ಥಳಿಯನ್ನ ಮಾತ್ರ ಅವರ ಹುಟ್ಟೂರು ಕಾರವಾರದಲ್ಲಿ ಐಎನ್ಎಸ್ ಚಾಪಲ್ ವಾರ್ಷಿಪ್ ಮ್ಯೂಸಿಯಂ ಬಳಿ ಸ್ಥಾಪಿಸಲಾಯಿತೇ ವಿನಃ ಬೇರೇನೂ ಗೌರವಗಳು ಅವರಿಗೆ ಇಲ್ಲಿ ಸಿಕ್ಕಿಲ್ಲ. ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯ ಎದುರಿಗಿನ ಮೇಲ್ಸೇತುವೆಗೆ ಮೇಜರ್ ರಾಮ ರಾಘೋಬ್ ರಾಣೆ ಫ್ಲೈಓವರ್ ಎಂದು ನಾಮಕರಣ ಮಾಡುವ ಮೂಲಕ ಜಿಲ್ಲಾಡಳಿತ ಅವರಿಗೆ ಗೌರವ ಸಲ್ಲಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ರಾಮ ರಾಘೋಬ ರಾಣೆ, ಆರ್ ಆರ್ ರಾಣೆ ಅವರು ಪರಮವೀರ ಚಕ್ರ ಪಡೆದಂಥವ್ರು. ಅವರು ನಮ್ಮ ದೇಶದ ಹೆಮ್ಮೆ ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನವರು, ಇಲ್ಲಿ ಹುಟ್ಟಿ ಬೆಳೆದಂಥವ್ರು. ಅವರು ನಮ್ಮ ಒಂದು ಈ ಒಂದು ಕರ್ನಾಟಕಕ್ಕೆ ಇಡೀ ಒಂದು ಇತಿಹಾಸ ಬರೆದಂಥವ್ರು. ಜೀವಂತ ಇರಬೇಕಾದ್ರೆ ಪರಮವೀರ ಚಕ್ರವನ್ನು ಪಡೆದಂಥ ಏಕೈಕ ವೀರ. ಆತನ ಒಂದು ಸ್ಮರಣೆಗಾಗಿ ಇಲ್ಲಿ ನಮ್ಮ ಕಾರವಾರದಲ್ಲಿ ಹೇಳ್ಕೊಳ್ಳುವಂಥದ್ದು ಯಾವುದು ಏನೋ ಇವತ್ತು ಆಗಲಿಲ್ಲ. ಆದರೆ ನಾನು ನನ್ನ ಒಂದು ಸಣ್ಣ ರಿಕ್ವೆಸ್ಟು, ಅದಕ್ಕಾಗಿ ಇನ್ವೆಸ್ಟ್ ಮಾಡಬೇಕಾದಂಥ ಅವಶ್ಯಕತೆ ಸಹಿತ ಇಲ್ಲ. ಇದೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತೇನು ಫ್ಲೈಓವರ್ ಹಾದೋಗಿದೆ, ಆ ಮೇಲ್ಸೇತುವೆ, ಆ ಸೇತುವೆಗೆ ಆರ್.ಆರ್. ರಾಣೆ ಹೆಸರಿಡಬೇಕು ಅಂತ ಹೇಳ್ಕೊಂಡು ನಾನು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇನೆ.
ಈ ಸಂದರ್ಭದಲ್ಲಿ ರಾಮನಾಯ್ಕ್, ಬಾಬು ಶೇಖ್, ಸುರೇಶ್ ನಾಯ್ಕ್, ಕಾಶಿನಾಥ್ ನಾಯ್ಕ್, ಸೂರಜ್ ಕೂರ್ಮ್ಕರ್, CN Naik, Altaf Sheikh, doctor Vasant Bandekar, DK Naik ಉಪಸ್ಥಿತರಿದ್ದರು. ರಾಜ್ಯದ ಕಾರ್ಮಿಕ ಇಲಾಖೆಯ ಮೂಲಕ ಹಲವಾರು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಉದ್ಯೋಗದಾತನು ಉಳಿಯಬೇಕು, ಕಾರ್ಮಿಕರ ಹಿತರಕ್ಷಣೆಯೂ ಆಗಬೇಕೆಂಬ ಚಿಂತನೆಯೊಂದಿಗೆ ಕಾರ್ಮಿಕ ಇಲಾಖೆಯ ಕೆಲಸವನ್ನ ನಿರ್ವಹಿಸುತ್ತಿದೆ ಎಂದು ಕಾರ್ಮಿಕ ಇಲಾಖೆಯ ಸಚಿವರಾದ ಅರಬೈಲ್ ಹೆಬ್ಬಾರ್ ಹೇಳಿದರು. ದಾಂಡೇಲಿಯ ಸೋಮಾನಿ ವೃತ್ತದ ಬಳಿ ನಿರ್ಮಾಣಗೊಂಡ ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿಯ ಸಮುದಾಯ ಭವನವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ರಾಜ್ಯದೆಲ್ಲೆಡೆ 9 ಕಾರ್ಮಿಕ ಭವನಗಳು ನಿರ್ಮಾಣಗೊಳ್ಳುತ್ತಿವೆ. ಅದರಲ್ಲಿ ದಾಂಡೇಲಿಯ ಕಾರ್ಮಿಕ ಭವನ ಉದ್ಘಾಟನೆಗೊಂಡಿದೆ. ಜಿಲ್ಲೆಯಲ್ಲಿ ಯಲ್ಲಾಪುರ ಮತ್ತು ಮುಂಡಗೋಡದ ಕಾರ್ಮಿಕ ಭವನಗಳು ನಿರ್ಮಾಣ ಹಂತದಲ್ಲಿವೆ. ಈ ಕಾರ್ಮಿಕ ಭವನಕ್ಕೆ ಅವಶ್ಯವಿರುವ ಮೂಲ ಸೌಕರ್ಯಗಳನ್ನು ಕೂಡ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ವೆಸ್ಟ್ ಕೋಸ್ಟ್ ಕಾಗದ ಕಂಪನಿಯವರು ವಿಸ್ತರಣಾ ಘಟಕದ ಸಂಬಂಧ ಸರ್ಕಾರದ ಸಹಾಯವನ್ನ ಕೇಳಿದ್ದಾರೆ. ಅದಕ್ಕೆ ತಮ್ಮ ಇಲಾಖೆಯಿಂದಾಗುವ ಎಲ್ಲ ಸಹಕಾರವನ್ನ ನೀಡೋದಾಗಿ ತಿಳಿಸಿದರು.
ಕಾರ್ಮಿಕ ನ್ಯಾಯ ಕೊಡಬೇಕಾಗಿತ್ತು, ಇಲಾಖೆ ಹುಟ್ಟಿರ್ತಕ್ಕಂಥದ್ದೇ ಕಾರ್ಮಿಕ ನ್ಯಾಯ ಕೊಡಬೇಕಾಗಿತ್ತು. ಆದರೆ ಜೊತೆಯಲ್ಲಿ ಕಾರ್ಮಿಕರು ಉಳಿಬೇಕು, ಕಾರ್ಮಿಕ ಕೊಡ್ತಕ್ಕ ಉದ್ಯೋಗದಾತರು ಇರಬೇಕು. ಕೇವಲ ಕಾರ್ಮಿಕ ಹಿತವನ್ನೊಂದೇ ಯೋಚನೆ ಮಾಡಿದ ಉದ್ಯೋಗ ರಾಜ್ಯಕ್ಕೆ ಬರುವುದಕ್ಕೆ ಸಾಧ್ಯ ಇಲ್ಲ. ಉದ್ಯೋಗದಾತನ ರಕ್ಷಣೆಯೂ ಆಗಬೇಕು, ಜೊತೆಗೆ ಕಾರ್ಮಿಕರು ಹೆಚ್ಚು ಉದ್ಯೋಗ ಸಿಗಬೇಕು. ಈ ರೀತಿಯಲ್ಲಿ ಕಾರ್ಮಿಕ ಇಲಾಖೆ ಕರ್ನಾಟಕ ಸರ್ಕಾರದ ಇಂಡಸ್ಟ್ರಿ ಮತ್ತು ಕಾರ್ಮಿಕರ ನಡುವೆ ಒಂದು ಕರ್ನಾಟಕದಲ್ಲಿ 44 ಜನಕ್ಕೆ ಮೊಟ್ಟ ಮೊದಲನೇ ಬಾರಿ ಇಡೀ ದೇಶದಲ್ಲಿ 44 ಜನಕ್ಕೆ ಪೈಲಟ್ ಟ್ರೈನಿಂಗ್ ಕೊಡ್ತಕ್ಕಂಥ ವಿನೂತನ ಕಾರ್ಯಕ್ರಮ ಕರ್ನಾಟಕದಲ್ಲಿ ತಂದಿದ್ದೇನೆ. ಒಂದು ವಿದ್ಯಾರ್ಥಿ 36 ಲಕ್ಷ ರೂಪಾಯಿ ಖರ್ಚು ಮಾಡಿ ನಮ್ಮ ಸರ್ಕಾರದ ಏನು ಚೆಕ್ಕೂರಲ್ಲಿರ್ತಕ್ಕಂಥ ಏರ್ಪೋರ್ಟ್ ಇದೆ, ಆ ಮೂಲಕ ಕೋಚಿಂಗ್ ಅನ್ನು ಕೊಟ್ಟು ಪ್ರತಿ ಜಿಲ್ಲೆಗೆ ನಾನು 46 ಮಂದಿಗೆ ಇಡೀ ರಾಜ್ಯದಲ್ಲಿ ಅಂತ ಮಾಡುವಾಗ ಮಾಡಿ ಯೋಚನೆ ಮಾಡಿದೆ. 46 ಮಂದಿ ರಾಜ್ಯದಲ್ಲಿ ಅಂತ ಮಾಡಿ ಎಲ್ಲವನ್ನೂ ಬೆಂಗಳೂರಲ್ಲಿ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಆ ಕಾರಣಕ್ಕಾಗಿ ನಾನು ಮಾಡುವಾಗ ಪ್ರತಿ ಜಿಲ್ಲೆಯನ್ನು ಒಂದು ಯೂನಿಟ್ ಅನ್ನಾಗಿ ಮಾಡಿ ಅಪ್ಲಿಕೇಶನ್ ಫಾರ್ಮ್ ಮಾಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲೂ 1-2 ಜನ ಪೈಲಟ್ ಆಗಬೇಕು. ಆ ಮಕ್ಕಳಿಗೆ 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ 18 ತಿಂಗಳ ಕಾಲ ಟ್ರೈನಿಂಗ್ ಕೊಟ್ಟು ಉದ್ಯೋಗದಲ್ಲಿ ಭದ್ರತೆ ಸಿಗ್ತಕ್ಕಂಥ ಹೊಸ ಪೈಲಟ್ ಟ್ರೈನಿಂಗ್ ಕಾರ್ಯಕ್ರಮವನ್ನು ಕರ್ನಾಟಕದಲ್ಲಿ ಜಾರಿಗೆ ತಂದಿದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಆರ್.ವಿ. ದೇಶಪಾಂಡೆ ಮಾತನಾಡಿ, ನಾನು ಸಚಿವನಾಗಿದ್ದ ಸಂದರ್ಭದಲ್ಲಿ 2016ರಲ್ಲಿ ಕಾರ್ಮಿಕ ಭವನವನ್ನ ದಾಂಡೇಲಿಗೆ ಮಂಜೂರಿ ಮಾಡಿಸಿಕೊಂಡು ಬಂದಿದ್ದೆ. ಅದು ಇಂದು ನಿರ್ಮಾಣಗೊಂಡು ಲೋಕಾರ್ಪಣೆಗೊಂಡಿರುವುದು ಸಂತಸ ತಂದಿದೆ. ಆದರೆ ಇದಕ್ಕೆ ಅವಶ್ಯಕವಿರುವ ಎಲ್ಲಾ ರೀತಿಯ ಮೂಲ ಸೌಕರ್ಯಗಳನ್ನು ಒದಗಿಸುವ ಕೆಲಸ ಆಗಬೇಕಾಗಿದೆ. ಕಾರ್ಮಿಕರು ಬಹಳ ಆರ್ಥಿಕ ಅನಾನುಕೂಲತೆಯಿಂದ ಇರ್ತಾರೆ. ಹಾಗಾಗಿ ಈ ಸಭಾಂಗಣವನ್ನ ಕಾರ್ಮಿಕರ ಕಾರ್ಯಕ್ರಮಗಳಿಗೆ ನೀಡುವಾಗ ರಿಯಾಯಿತಿಯಲ್ಲಿ ನೀಡಬೇಕು. ಕಾರ್ಮಿಕರ ಹಾಗೂ ಅವರ ಮಕ್ಕಳುಗಳ ಮದುವೆ ಸಮಾರಂಭಗಳಿಗೆ ನೀಡುವಂತಹ ಸಂದರ್ಭದಲ್ಲಿ ಕನಿಷ್ಠ 5,000 ಮಾತ್ರ ಪಡೆಯುವಂತಾಗಬೇಕು. ನಿರುದ್ಯೋಗಿ ಯುವಜನರಿಗೆ ಕೌಶಲ್ಯ ಆಧಾರಿತ ಉದ್ಯೋಗಿ ತರಬೇತಿ ನೀಡುವ ಅವಶ್ಯಕತೆ ಇದೆ ಎಂದರು.
ಕೆಲವು ಸಮಯ ಇಲಾಖೆ ಮಂತ್ರಿ ಬೇರೆ ಇಲಾಖೆಗೆ ಇವತ್ತು ಎಷ್ಟು ನಾವು ಸ್ಕಿಲ್ಗೆ ಮಹತ್ವ ಕೊಡ್ತೇವೆ ಅಷ್ಟೇ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ. ಇವತ್ತು ನೋಡಿ, ಬಹಳ ದೊಡ್ಡ ಪ್ರಮಾಣದಲ್ಲಿ ಯುವಕರು ಇವತ್ತು ನಿರುದ್ಯೋಗಿ ಇದ್ದಾರೆ. ಅದು ಕಾರ್ಮಿಕರ ಮಕ್ಕಳಿರ್ಬೋದು, ನಮ್ಮ ಮಕ್ಕಳಿರ್ಬೋದು, ಉದ್ಯೋಗ ಇಲ್ಲ. ಈ ಸಮಯದಲ್ಲಿ ಸಿಕ್ಕಿಲ್ಲ ಅಂದ್ರೆ ಆ ಯೋಜನೆಗೆ ಅರ್ಥ ಬರುವುದು. ಆ ದಿಕ್ಕಿನಲ್ಲಿ ಈಗಾಗಲೇ ಕ್ರಮ ತಗೊಂಡಿರ್ಬೋದು, ಇಲ್ಲಾಂದ್ರೆ ಕ್ರಮ ತಗೊಳ್ಬೇಕು. ಅರ್ಜಿ ಹಾಕ್ತಾನೆ ಇರ್ಬೋದು, ಬಾರದು ಅರ್ಜಿಗೆ ಒಂದು ಉತ್ತರ ಬರ್ಬೇಕಾದ್ರೆ. ಅದೇ ಪ್ರಕಾರ ಸ್ಕಿಲ್ ಬಗ್ಗೆ ಸಚಿವರು ಪ್ರಸ್ತಾಪ ಮಾಡಿದರು. SSC ಆಗಿದ್ದಾರೆ, ಇವತ್ತು ನಿರುದ್ಯೋಗ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇದು ನಾವು ಕುಶಲ ತರಬೇತಿ ಏನು ಹೇಳ್ತೇವೆ, ಸ್ಕಿಲ್ ಅಂತ ಏನು ಹೇಳ್ತೇವಲ್ಲ, 1 ಕೋಟಿ 89 ಲಕ್ಷ ಕಾರ್ಮಿಕರು. ಕಾರ್ಮಿಕರ ಜೀವನ ಬಹಳ ಕಷ್ಟದ ಜೀವನ, ರೈತರ ಜೀವನ ಬಹಳ ಕಷ್ಟದ ಜೀವನ.
ಕಾರ್ಮಿಕ ಇಲಾಖೆಯ ಕಾರ್ಮಿಕ ಆಯುಕ್ತ ಅಕ್ರಮ್ ಪಾಷಾ ಇಲಾಖೆಯಿಂದ ಸಿಗುವ ಸವಲತ್ತುಗಳ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಕಟ್ಟಡ ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬದವರಿಗೆ ಸಿಗುವ ಹಲವು ಸೌಲಭ್ಯಗಳನ್ನು ಮತ್ತು ಸಹಾಯಧನವನ್ನ ವಿತರಿಸಲಾಯಿತು. ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ Anil Naikar, West Coast paper ಮಿಲ್ನ ಕಾರ್ಯನಿರ್ವಾಹಕ ನಿರ್ದೇಶಕ ರಾಜೇಂದ್ರ ಜೈನ್, ಕಾರ್ಮಿಕ ಕಲ್ಯಾಣ ಮಂಡಳಿಯ ಸದಸ್ಯೆ ಲಾವಣ್ಯ, ಬೆಳಗಾವಿ ಪ್ರಾದೇಶಿಕ ವಿಭಾಗದ ಉಪ ಕಾರ್ಮಿಕ ಆಯುಕ್ತ ವೆಂಕಟೇಶ್ ಶಿಂದಿಹಟ್ಟಿ, ಕಾರ್ಮಿಕ ಕಲ್ಯಾಣ ಮಂಡಳಿಯ ಕಲ್ಯಾಣ ಆಯುಕ್ತ ಎಸ್ಬಿ ರವಿಕುಮಾರ್, ಜಿಲ್ಲಾ ಕಾರ್ಮಿಕ ಅಧಿಕಾರಿ ಅಕ್ಬರ್ ಮುಲ್ಲಾ, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗಡೆ, ಬಿಜೆಪಿ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್, ಪ್ರಮುಖರಾದ ವಾಸುದೇವ್ ಪ್ರಭು ಮುಂತಾದವರು ಇದ್ದರು. ಮೊದಲು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲು ಪಾರಿವಾಳ ಹಾರಿ ಬಿಡುವ ಸಂಸ್ಕೃತಿ ಇತ್ತು. ಆದರೆ ಈಗ ಚಿರತೆ ಬಿಡುವಷ್ಟರ ಮಟ್ಟಿಗೆ ಭಾರತ ಮುಂದೆ ಸಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಕಾರವಾರ ತಾಲೂಕಿನ ಅಮದಳ್ಳಿಯಲ್ಲಿ ಕೋಸ್ಟ್ ಗಾರ್ಡ್ ಕಚೇರಿ ವಸತಿಗೃಹ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಸೋಮವಾರ ಮಾತನಾಡಿದ ಅವರು, ಭಾರತದಲ್ಲಿ ರಕ್ಷಣಾ ವ್ಯವಸ್ಥೆ ಅಭಿವೃದ್ಧಿಗಾಗಿ ಶಸ್ತ್ರಾಸ್ತ್ರಗಳನ್ನು ಮೊದಲು ವಿದೇಶದಿಂದ ಖರೀದಿ ಮಾಡಬೇಕಿತ್ತು. ಈಗ ಮೇಕ್ ಇನ್ ಇಂಡಿಯಾ ಯೋಜನೆ ಮೂಲಕ ಆಮದು ಮಾಡೋದನ್ನ ಬಿಟ್ಟು ರಫ್ತು ಮಾಡುತ್ತಿದ್ದೇವೆ. ದೇಶದಲ್ಲಿ ಈಗ 8 ಪಟ್ಟು ಹೆಚ್ಚು ವಿವಿಧ ವಸ್ತುಗಳ ತಯಾರಿ ಮಾಡುತ್ತಿದೆ. ದೇಶದ ಮಿಲಿಟರಿ ವ್ಯವಸ್ಥೆ ಉತ್ತಮ ಆಗಿದ್ದರಿಂದ ಈಗ ಭಾರತದ ಗೌರವ, ಸಾಮರ್ಥ್ಯ ಎಲ್ಲೆಡೆ ಹೆಚ್ಚಿದೆ ಎಂದರು.
ಸಮುದ್ರವನ್ನು ನಾವು ಕಾಪಾಡಿಕೊಂಡ್ರೆ ನಮಗೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅನ್ನುವಂತ ನಂಬಿಕೆಯನ್ನ ಪ್ರಧಾನಮಂತ್ರಿಯವರು ಹೊಂದಿದ್ದಾರೆ. ಭಾರತದಲ್ಲಿ ಮೊದಲು ಎಲ್ಲ ರಕ್ಷಣಾ ವ್ಯವಸ್ಥೆಗಳನ್ನ ನಾವು ವಿದೇಶದಿಂದಲೇ ಖರೀದಿ ಮಾಡಬೇಕಾಗಿತ್ತು. ಆದರೆ ಕಳೆದ 5 ವರ್ಷಗಳಲ್ಲಿ ಭಾರತ ಸರ್ಕಾರ 68% ಸ್ವದೇಶಿ ನಿರ್ಮಿತವಾದಂತಹ ಕಾರ್ಯಕ್ರಮಗಳನ್ನ ಮತ್ತು ಯೋಜನೆಗಳನ್ನ ಮೇಕ್ ಇನ್ ಇಂಡಿಯಾ ಹೆಸರಿನಲ್ಲಿ ಮಾಡ್ತಾ ಇರೋದ್ರಿಂದಾಗಿ ಬಹುತೇಕ ನಮ್ಮ 5 ವರ್ಷಗಳಲ್ಲಿ ನಮ್ಮ ರಕ್ಷಣಾ ಸಾಮರ್ಥ್ಯ ನಾವು ಆಮದು ಮಾಡಿಕೊಳ್ಳುವುದನ್ನ ಬಿಟ್ಟು ರಫ್ತು ಮಾಡುವಂತ ಮಟ್ಟಕ್ಕೆ ಬಂದಿದ್ದೇವೆ. ಸುಮಾರು 8 ಪಟ್ಟು ನಮ್ಮ ಮೇಕ್ ಇನ್ ಇಂಡಿಯಾದಡಿ ನಾವು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾ ಇದ್ದೇವೆ. ನಮ್ಮ ಬ್ರಹ್ಮೋಸ್ ಕ್ಷಿಪಣಿ ಬಗ್ಗೆ ಇಡೀ ಜಗತ್ತು ಇವತ್ತು ಬೇಡಿಕೆ ನೀಡ್ತಾ ಇದೆ. ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಅನ್ನುವಂಥದ್ದು ಮೇಕ್ ಇನ್ ಇಂಡಿಯಾ ಮೂಲಕವೇ ತಯಾರಾಗಿದೆ ಮತ್ತು ನಮ್ಮ ಕೋಸ್ಟ್ ಗಾರ್ಡಿಗೆ ಮತ್ತು ಇನ್ನಿತರ ಎಲ್ಲ ತಂತ್ರಜ್ಞಾನಿಗಳಿಗೆ ತುಂಬಾ ಅನುಕೂಲ ಆಗಿದೆ ಅನ್ನುವಂಥ ಮಾತುಗಳನ್ನು ನಾವು ಕೇಳ್ತಾ ಇರ್ತೇವೆ. ಈ ಹಿನ್ನೆಲೆಯಲ್ಲಿ ಬಹಳ ಪ್ರೀತಿಯಿಂದ ನಾನಿವತ್ತು ಈ ಶಾಲಾ ಕಟ್ಟಡಕ್ಕೆ ಮತ್ತು ಎಲ್ಲ ಕಚೇರಿಗಳಿಗೆ ಶಿಲಾನ್ಯಾಸವನ್ನು ನಾನು ಮತ್ತು ಶಾಸಕರು ಮಾಡಿದ್ದೇವೆ. ಭಾರತ ಇವತ್ತು ಬದಲಾಗ್ತಾ ಇದೆ. ನಮ್ಮ ಮಿಲಿಟರಿ ಸಾಮರ್ಥ್ಯ, ನಮ್ಮ ನೌಕಾನೆಲೆಗಳು, ನಮ್ಮ ಕೋಸ್ಟ್ ಗಾರ್ಡಿನ ಸಾಮರ್ಥ್ಯ ಇವೆಲ್ಲವೂ ಹೆಚ್ಚಾದ ಹಿನ್ನೆಲೆಯಲ್ಲಿ ಭಾರತವನ್ನ ಇವತ್ತು ಜಗತ್ತು ತುಂಬಾ ಅಚ್ಚರಿಯಿಂದ ನೋಡುವಂತಹ ಪರಿಸ್ಥಿತಿಗಳಿದೆ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕ್ಷೇತ್ರ ಶಾಸಕಿ ರೂಪಾಲಿ ನಾಯ್ಕ್ ಅವರು, ಇಲ್ಲಿ ನಿರ್ಮಾಣವಾಗುತ್ತಿರುವ ಕೋಸ್ಟ್ ಗಾರ್ಡ್ ಕಚೇರಿಗೆ ನಾವು ಸಂಪೂರ್ಣ ಸಹಕಾರ ನೀಡುತ್ತೇವೆ. ಆದರೆ ಸ್ಥಳೀಯ ಯುವಕರಿಗೆ 75% ನೌಕರಿ ದೊರಕಿಸಿಕೊಡುವಲ್ಲಿ ಸಹಕರಿಸಬೇಕೆಂದು ಒತ್ತಾಯಿಸಿದರು. ಸಮುದ್ರದ ಗಡಿ, ಮೀನುಗಾರರಿಗೆ ರಕ್ಷಣೆ ಕೋಸ್ಟ್ ಗಾರ್ಡ್ ಪಾತ್ರ ಮುಖ್ಯ. ಜಿಲ್ಲೆಯಲ್ಲಿ ಅಣುಸ್ಥಾವರ, ನೌಕಾನೆಲೆ ಸೂಕ್ಷ್ಮ ಯೋಜನೆ ಇದೆ. ಈಗ ಹೆಚ್ಚಿನ ಪ್ರಮಾಣದಲ್ಲಿ ರಕ್ಷಣೆ ಬೇಕು. ಆದರೆ ಅನೇಕ ಜನ ನಿರಾಶ್ರಿತರಾಗಿದ್ದಾರೆ. ನಮ್ಮವರಿಗೆ ಉದ್ಯೋಗ ನೀಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ಮೂಲಭೂತ ಸೌಕರ್ಯಕ್ಕೆ ಬೇಕಾಗಿರುವಂತಹ ಅನೇಕ ಅಭಿವೃದ್ಧಿ ಪರವಾದ ಯೋಜನೆಗಳನ್ನು ಕೂಡ ಕೋಸ್ಟ್ ಗಾರ್ಡ್ ನವರಿಗೆ ಕೊಡ್ತಾ ಇರುವಂತದ್ದು. ಇವತ್ತು ಕೋಸ್ಟ್ ಗಾರ್ಡ್ ಕರಾವಳಿ ಕಾವಲು ಪಡೆ ಜೊತೆಗೆ ಈ ಎಲ್ಲವನ್ನು ನೋಡ್ತಾ ಇದ್ದರೆ ನಮ್ಮ ಮೀನುಗಾರರು ಬಾಂಧವರು ಕೂಡ ನಮಗೆ ನಮ್ಮ ದೇಶಕ್ಕೆ ರಕ್ಷಣೆಯನ್ನು ಕೊಡ್ತಾ ಇರುವಂತದ್ದು. ನಮ್ಮ ಕ್ಷೇತ್ರದಿಂದ ಅನೇಕ ಮೈಲು ದೂರಗಳಲ್ಲಿ ಹೋಗಿರುವಂತಹ ಬೋಟ್ಗಳು ಕ್ರಮೇಣ ಯಾರೋ ಬಂದ್ರು ಕೂಡ ಸೂಚನೆಯನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಥವಾ ಕೋಸ್ಟ್ ಗಾರ್ಡ್ಗೆ ಕೊಡುವಂತದನ್ನ ಮೀನುಗಾರರು ಬಾಂಧವರು ಕೂಡ ಮಾಡ್ತಾ ಇದ್ದಾರೆ. ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕರ್ನಾಟಕದ ಗಡಿಭಾಗ ಆಗಿರುವುದರಲ್ಲಿ ನಮ್ಗೆ ಅಣು ಸ್ಥಾವರ ಕೈಗಾ ಇದು ಒಂದು ಸೂಕ್ಷ್ಮ ಪ್ರದೇಶ. ಆಮೇಲೆ ನೇವಲ್ ಬೇಸ್ ನಮ್ಮ ಕಮಾಂಡರ್ ಹೊಟ್ಟಿ ಸರ್ ಅವರು ಇದ್ದಾರೆ. ನಾ ಹೇಳುದ್ರಿಷ್ಟೇ ಅನೇಕ ಯೋಜನೆಗಳು ಬರ್ತಾ ಇದೆ. ಸೂಕ್ಷ್ಮ ಪ್ರದೇಶ ಎಂದು ಕೂಡ ಗುರುತ ಮಾಡ್ತಾ ಇದ್ದಾರೆ. ಭದ್ರತಾ ವ್ಯವಸ್ಥೆಯಿಂದ ಇನ್ನೂ ಸ್ವಲ್ಪ ಇನ್ನೂ ಗಟ್ಟಿಯಾಗಬೇಕು ನಮ್ಮ ಕ್ಷೇತ್ರ ಅಂತ ನಾನು ಹೇಳಿ ಬಯಸ್ತೆ. ಅಲ್ಲದೆ ನಮ್ಮ ಇಲ್ಲಿಯ ಅನೇಕ ಲ್ಯಾಂಡ್ ಲೂಸರ್ಗಳು ಒಂದು ಎರಡು ಸಲ ಅಲ್ಲ, ಅನೇಕ ಬಾರಿ ಭೂಮಿ ಕಳೆದುಕೊಂಡವರು ಅನೇಕ ಬಾರಿ ನಿಯಂತ್ರಣದಲ್ಲಿದ್ದಾರೆ. ಯಾವುದೇ ಒಂದು ತುಂಬಾ ಜನರಿಗೆ ನೇವಲ್ ಬೇಸ್ ಅಲ್ಲಿ ಕೆಲಸ ಸಿಕ್ಕಿದೆ. ಆಮೇಲೆ ಇವತ್ತು ಕೋಸ್ಟ್ ಗಾರ್ಡಿಗೂ ಸ್ವಲ್ಪ ಜನ ನಮ್ಮವರೇ ಹಾಕಿದ್ದಾರೆ. ದಯವಿಟ್ಟು ನಮ್ಮವರಿಗೆ ಆದ್ಯತೆ ಮೇರೆಗೆ ತಾವು ತಗೊಳ್ಬೇಕು ಮತ್ತೆ ಅವರಿಗೆ ಸಹಾಯವನ್ನು ತಾವು ಮಾಡ್ಬೇಕಂತ ಈ ಒಂದು ಸಮಯದಲ್ಲಿ ನಾನು ರಿಕ್ವೆಸ್ಟ್ ಆಗಿ ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ.
Coast guard inspector general Manoj V Badkar ಪ್ರಾಸ್ತಾವಿಕವಾಗಿ ಮಾತನಾಡಿ, ಕರ್ನಾಟಕದಲ್ಲಿ ಕೋಸ್ಟ್ ಗಾರ್ಡ್ ಕಚೇರಿ ನಿರ್ಮಾಣಕ್ಕೆ ಈಗ ಅಮದಳ್ಳಿಯಲ್ಲಿನ ಸ್ಥಳ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮೊದಲು ಕಡಲ ತೀರದಲ್ಲಿ ನಿರ್ಮಾಣದ ಯೋಜನೆ ಇತ್ತು. ಜನರಿಗಾಗಿಯೇ ಯೋಜನೆ ಜಾರಿ ಮಾಡುವುದಾಗಿದ್ದು, ಅಲ್ಲಿ ಕಚೇರಿ ನಿರ್ಮಾಣಕ್ಕೆ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಅಮದಳ್ಳಿಯಲ್ಲಿ ಕಚೇರಿ ನಿರ್ಮಾಣ ಮಾಡಲಾಗ್ತಿದೆ. ಮೀನುಗಾರರ ರಕ್ಷಣೆ, ಇತರೆ ರಕ್ಷಣಾ ಕಾರ್ಯಕ್ಕೆ ಜನರ ಸಹಾಯಕ್ಕಾಗಿ ಕಚೇರಿ ನಿರ್ಮಾಣ ಮಾಡಲಾಗ್ತಿದೆ. ಜನರಿಗೆ ಪರಿಸರಕ್ಕೆ ಮಾರಕವಾಗುವಂತಹ ಯೋಜನೆಗೆ ವಿರೋಧ ಮಾಡಿದ್ರೆ ತೊಂದರೆ ಇಲ್ಲ. ಕೋಸ್ಟ್ ಗಾರ್ಡ್ ಕಚೇರಿ ನಿರ್ಮಾಣವಾಗುವುದರಿಂದ ರಕ್ಷಣೆಯ ಜೊತೆಗೆ ಆಸ್ಪತ್ರೆ, ಅಂಗಡಿ ಸೇರಿದಂತೆ ಅನೇಕ ವ್ಯವಸ್ಥೆಗಳನ್ನ ಜಾರಿಗೆ ತರಲಾಗ್ತಿದೆ. ಅಂಗಡಿಗಳನ್ನ ನಡೆಸಲು ಸ್ಥಳೀಯರಿಗೆ ಅವಕಾಶದ ಜೊತೆಗೆ ಸುತ್ತಮುತ್ತಲಿನ ಪ್ರದೇಶವೂ ಅಭಿವೃದ್ಧಿಯಾಗಲು ಸಾಧ್ಯ. ವಿನಾಕಾರಣ ವಿರೋಧ ಹೊಂದೋದು ಬೇಡ. ಇಂದು ಜನರಿಗೆ ಎಲ್ಲವೂ ಅರ್ಥವಾಗುತ್ತದೆ. ಸಾಮಾಜಿಕ ಜಾಲತಾಣ ಪ್ರಬಲವಾಗಿದೆ. ಮಾರಕ ಅಭಿವೃದ್ಧಿಗಳಿಗೆ ವಿರೋಧ ಮಾಡಲೇಬೇಕು ಎಂದರು.
ಮಿನಿಸ್ಟ್ರಿ ಮಾಡಿದ ಪ್ರೊಸೀಜರ್ ಅದನ್ನೇ ಮಾಡಬೇಕು. ಅವ್ರು ಚೂಸ್ ಮಾಡಿ ಯಾರಿಗೆ ಏನು ಕೊಡ್ಲಿಕ್ಕೆ ಆಗಲ್ಲ. ಪ್ರೈವೇಟ್ ಕಾಂಟ್ರಾಕ್ಟರ್ ಅಲ್ಲ ಅವರು, ಅವರು ಪ್ರಾಪರ್ ಟೆಂಡರಿಂಗ್ ಆಗಿ ಬಂದಿದ್ದವರು, ಅವರಿಗೆ ಕೊಡ್ಲಿಕ್ಕೆ ಆಗ್ತದೆ. ಅವ್ರ ಕಾಂಟ್ರಾಕ್ಟರ್ ಹತ್ರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ನಮ್ ಇಲ್ಲಿಂದ ಜನರಿಗೆ ಎಲ್ಲಾದ್ರೂ ಕೆಲಸ ಅವ್ರು ಇದ್ರೆ ಕಾಂಪಿಟೇಟಿವ್ ಬರ್ರಿ. ಯಾರಾದ್ರೂ 10 ರೂಪಾಯಲ್ಲಿ ಮಾಡ್ತಾರೆ, ನೀವು ಹೇಳ್ತೀರಿ ನಮ್ 100 ರೂಪಾಯಿಗೆ ನಾವು ಮಾಡುವವರು, ಯಾರಿಗೆ ಮಾಡ್ಲಿಕ್ಕೆ ಕೊಡುದಿಲ್ಲ. ಒಂದ್ ಸರ್ತಿ ಎರಡ್ ಸರ್ತಿ ಯಾರು ಕೇಳ್ತಾರೆ, ಆಮೇಲೆ ಯಾರು ನಿಮ್ಗೆ ಕೇಳಲ್ಲ. ಡೆವಲಪ್ ಮಾಡುವ ಇಲ್ಲಿ ನಮ್ದು ಸೆಕೆಂಡ್ ಪ್ರಾಜೆಕ್ಟ್ ಬರ್ತಾ ಒಂದು ಸ್ಕೂಲ್ ಬರ್ತಾ ಉಂಟು, ಸ್ಪೆಷಲಿ KG school. ಆಮೇಲೆ 10-12 ಶಾಪ್ಸ್ ಬರ್ತಾ ಇದ್ದೀವಿ. ಯಾರು ನಡೆಯೋರು ಶಾಪ್ಸ್ ನಿಮ್ಗೆ ಕೊಡುವವರು, ನೀವೇ ಮಾಡುವವರು ಆ ಶಾಪಿಗೆ. ಇಲ್ಲಿ ಒಂದು ಎಮರ್ಜೆನ್ಸಿ ರಾತ್ರಿಗೆ ಏನ್ ಬೇಕಾದ್ರೆ MI room ಬರ್ತದೆ, ಡಾಕ್ಟರ್ ಇರ್ತಾರೆ. ಇಲ್ಲಿ ಹೆಚ್ಚು ನೀರ್ ಬರೋದು. ಒಂದ್ಸರ್ತಿ ಕೋಸ್ಟ್ ಗಾರ್ಡ್ ಬಂದ್ಮೇಲೆ ನಿಮ್ ಲ್ಯಾಂಡ್ ಇನ್ ರೇಟ್ ಡೆವಲಪ್ ಆಗೋದು. ನೋಡಿ, ಸ್ವಲ್ಪ ವಿಚಾರ ಮಾಡಿ. ಈ ಡೆವಲಪ್ಮೆಂಟ್ ಅಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ಲೇಬೇಕು. ಆ ಡೆವಲಪ್ಮೆಂಟ್ ಇಂದ ನಮ್ಗೆ ಏನಾದ್ರು ತೊಂದರೆ ಇದ್ರೆ, ಹಾನಿ ಇದ್ರೆ ಪ್ರೊಟೆಸ್ಟ್ ಮಾಡಬೇಕು. ಆ ಡೆವಲಪ್ಮೆಂಟ್ ಅಂದ್ರೆ ನಮ್ದೇ ಡೆವಲಪ್ಮೆಂಟ್ ಆಗೋದಿದ್ರೆ ಪ್ರೊಟೆಸ್ಟ್ ಮಾಡಬಾರ್ದು. ಖಾಲಿ ಶೋ ಆಗಿ ನಾನು ಪ್ರೊಟೆಸ್ಟ್ ಮಾಡಿದ್ರೆ ಮುಂದಿನ ಪಂಚಾಯತ್ ಎಲೆಕ್ಷನ್ಗೆ ನನ್ಗೆ ವೋಟ್ ಸಿಗುವುದು. ಜನರು ನೋಡ್ತಾರೆ, ಓದಿದವರು. ಈಗ ಜನರಿಗೆ ಎಲ್ಲಾ ಗೊತ್ತುಂಟು, ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಉಂಟು, ನಮ್ಗೆ ಗೊತ್ತಾಗ್ತದೆ ಯಾರು ಇವರು ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರು ವೋಟ್ ಕೊಡಲ್ಲ ನಿಮ್ಗೆ ಪಂಚಾಯತ್ ಎಲೆಕ್ಷನ್. ಅವ್ರು ನೋಡ್ತಾರೆ ನಮ್ ಪಂಚಾಯತಿದಲ್ಲಿ ನಮ್ಗೆ ಏನ್ ಮಾಡುವರು.
ಕಾರ್ಯಕ್ರಮದಲ್ಲಿ ಗೋವಾ ಮುಖ್ಯ engineer Rajesh Kulgod, coast guard commander DIG PK Mishra, ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ, ಅಮದಳ್ಳಿ ಪಂಚಾಯತ್ ಸದಸ್ಯೆ ಆಶಾ ನಾಯ್ಕ್, ನೌಕಾನೆಲೆ ಬಂದರು ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ಕಾರವಾರ ಕೋಡಿಭಾಗ ಗ್ರಾಮದ ಸಾಯಿಕಟ್ಟದಲ್ಲಿರುವ ಜಾಗವನ್ನು ವಸತಿ ಪ್ರದೇಶಕ್ಕೆ ತಪ್ಪು ಮಾಹಿತಿಯ ಮೂಲಕ ಪರಿವರ್ತನೆ ಮಾಡಿಕೊಂಡು ಜಿಲ್ಲಾಧಿಕಾರಿಗೆ, ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ನಗರಸಭೆಗೆ ತಪ್ಪು ಮಾಹಿತಿ ನೀಡಿದ್ದಾರೆ ಎಂದು ಎಂದತ್ತ ಹಾಗೂ ದೂರುದಾರರ ಪರ ವಕೀಲರಾದ ರವಿ ಬೇಳೂರ್ಕರ್ ತಿಳಿಸಿದ್ದಾರೆ. ಸಾಯಿಕಟ್ಟ ರಹವಾಸಿಗಳಾದ ಮಹಾದೇವ್ ನಾಯ್ಕ್, ದಿನೇಶ್ ನಾಯ್ಕ್, ರಾಮನಾಥ್ ನಾಯ್ಕ್, ರಾಜೇಶ್ ನಾಯ್ಕ್, ನಾರಾಯಣ್ ನಾಯ್ಕ್, ಕಮಲಾ ನಾಯ್ಕ್, ಮೋಹನ್ ನಾಯ್ಕ್, ಶಿವರಾಮ್ ನಾಯ್ಕ್ ಪರವಾಗಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಂದತ್ತ, ಖಾಸಗಿಯವರಿಗೆ ಸೇರಿದ 7 ಅಡಿ ಕಾಲುದಾರಿಯನ್ನ 9 ಮೀಟರ್ ರಸ್ತೆ ಎಂದು ತೋರಿಸಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿರುವುದಕ್ಕೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿರುವುದಾಗಿ ವಿವರಿಸಿದ್ದಾರೆ.
ಅಚಲ್ ಇವರು ಅಲ್ಲಿ ಆ ಜಾಗವನ್ನು ಎಣ್ಣೆ ಮಾಡ್ಕೊಳ್ತಾರೆ. ಹಾಗೆ ನಗರಸಭೆಯಿಂದ ಒಂದು ಪರವಾನಗಿ ಪಡೆದು KDಯಿಂದ ನಗರಸಭೆ ಪಡೆದು ಕಟ್ಟಡವನ್ನು ಪ್ರಾರಂಭಿಸ್ತಾರೆ. ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಮನೆ ಕಟ್ಟಲು ಬರ್ಬೋದು ಅಂತೇಳಿ ಅವಾಗ ಕೊಟೇಶನ್ ಆಗುವಾಗ ಅದ್ರ ಬಗ್ಗೆ ತಕರಾರಿತ್ತು. ಯಾವ್ಯಾವ ಒಂದು ವ್ಯವಸ್ಥೆಗಳು ಮಾಡುವಾಗ ಅದು ತಕರಾರು ಮಾಡುವುದಿಲ್ಲ ಇವರು. ಇವ್ರದ್ದು ಏನಿದೆ, 7 ಅಡಿಯದ್ದು ದಾರಿ ಇದೆ ಇವರಿಗಾಗಿ, ಇವ್ರ ಸ್ವಂತ ಜಾಗದಲ್ಲಿ. ಆ ಅಡಿಯಿಂದ ಇವರು ಕಡೆಗೆ ನಿಧಾನವಾಗಿ ಇವರು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಹೋಗುವಾಗ ಇವರಿಗೆ ಅನುಮಾನ ಬರ್ತದೆ. ಮತ್ತೆ ಇದೊಂದು ಬಹುಮಹಡಿ ಕಟ್ಟಡ ನಿರ್ಮಾಣ ಆಗ್ತದೆ ಅಂತ ಹೇಳಿದಾಗ ಇವರು ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ಪಡೀತಾರೆ.
ಕೆಡಿಎದಲ್ಲಿ ಹಾಗೂ ನಗರಸಭೆಯಿಂದ. ಅಲ್ಲಿ ನೋಡಿದ್ರೆ ದಾಖಲೆಯನ್ನು ತೆಗೆದಾಗ ಅಲ್ಲಿ ಏನು ನಕ್ಷೆ ತೋರಿಸಿದ್ದಾರೆ. ಆ ನಕ್ಷೆದಲ್ಲಿ ಏನು ಇವ್ರದ್ದು 7 ಇವ್ರ ಜಾಗದ 7 ಅಡಿ ದಾರಿ ಇದೆ, ಅದೇ ದಾರಿಯನ್ನು ಅದನ್ನು ತೋರಿಸ್ಕೊಂಡು ಪರವಾನಗಿ ಪಡೆದಿದ್ದಾರೆ ಅವರು. ಈಗ ನಾವು ಹೇಳೋದು ಏನಂದ್ರೆ, ಒಂದು ಎನ್ಎ ಮಾಡಬೇಕು, ಒಂದು ಬಹುಮಹಡಿ ಕಟ್ಟಡ ಕಟ್ಟಬೇಕಂದ್ರೆ 14 ಅಡಿ ಜಾಗ ಇರ್ಬೇಕಂತ ಹೇಳ್ತಾರೆ. ಇವರು 9 ಮೀಟರ್ ಜಾಗ ಅಂತ ತೋರಿಸಿದ್ದಾರೆ ಅಲ್ಲಿ. ಅದರಲ್ಲಿ ಮಾಸ್ಟರ್ ಪ್ಲಾನ್ ಅಂತ ಹೇಳ್ಕೊಂಡು 9 ಮೀಟರ್ ಜಾಗ ತೋರಿಸ್ಕೊಂಡು ನಕ್ಷೆದಲ್ಲಿ ತೋರಿಸ್ಕೊಂಡು ಅವ್ರ ಜಾಗ ತೋರಿಸಿದ್ರೆ ಎಲ್ಲ ಮನೆ ಮೇಲಿಂದ ದಾರಿ ಹೋಗ್ತದೆ. ಈ ರಸ್ತೆ ಪಕ್ಕದಲ್ಲಿ ದಾರಿ ಇದೆ, ಇದು ಓಣಿ, ಅದಕ್ಕೆ ತಾಯಿ ಒಂದು ಅಡಿ ತಾಗಿ ಎಲ್ಲರದ್ದು ಮನೆ ಇದೆ. ಇದು ಸ್ವಂತ ಬಿಟ್ಕೊಂಡದ ಜಾಗ. ಇವರು 9 ಮೀಟರ್ ಜಾಗ ತೋರಿಸಿದ್ರೆ ಎಲ್ಲರದ್ದು ಸ್ಲ್ಯಾಬ್ ಮೇಲಿಂದ ದಾರಿ ಹೋಗ್ತದೆ, ಓವರ್ ಪ್ಲಾನ್ ತರ ತೋರಿಸಿದ್ದಾರೆ. ಇವರು ನಗರಸಭೆ ಆಗಲಿ ಕೆಡಿಎದರಾಗ್ಲಿ ಸ್ಥಳ ಪರಿಶೀಲನೆ ಮಾಡಬೇಕಾಗಿತ್ತು, ಮತ್ತೆ ಇದೆಲ್ಲ ನೋಡ್ಕೊಂಡು ಕೊಡ್ಬೇಕು. ಇದು ಏಕಾಗಿ ಅವ್ರಿಗೆ ಪರ್ಮಿಷನ್ ಕೊಟ್ಟು ಎಲ್ಲ ಕಟ್ಕೊಳ್ತಾ ಇದ್ರು. ಇವರು ಆಮೇಲೆ ಇದನ್ನು ತಿಳ್ಕೊಂಡು ಮಾಹಿತಿ ಹಕ್ಕು 2 ಫ್ಲೋರ್ ಆಗೋಯ್ತು. ಇವರು ಆಮೇಲೆ ಹೋಗಿ ಅರ್ಜಿ ದೂರು ಕೊಟ್ಟರು, ಹೀಗೀಗ ಆಗಿದೆ ಅಂತ. ನಗರಸಭೆಯಿಂದಾಗ್ಲಿ ಕೆಡಿಎದಲ್ಲಿ ಯಾರು ಒಬ್ರು ಬಂದಿಲ್ಲ. ಬಂದು ಅದೆಲ್ಲ ಅದು ನಿಮ್ಗೆ ದಾರಿ ಆ ಕಡೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರು. ಇವ್ರು ಕಾಂಪೌಂಡ್ ಎಲ್ಲ ಮುಚ್ಚ ಅಂತ ಹೇಳಿದ್ರು. ಅಷ್ಟು ತನಕ ಅವರು ನ್ಯಾಯಾಲಯಕ್ಕೆ, ಇದು ನಗರಸಭೆಗೆ ಅಧ್ಯಕ್ಷರಿಗೆ ಎಲ್ಲರೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವರು ಅಷ್ಟು ತನಕ ಇವ್ರು ಬಿಲ್ಡಿಂಗ್ ಕಟ್ಕೊಂಡ್ರು 3 ತಿಂಗಳೊಳಗೆ ಕಟ್ಕೊಂಡ್ರೆ ಇವರು ಆಮೇಲೆ ಏನಾಯ್ತು, ಇಲ್ಲಿ ನ್ಯಾಯಾಲಯಕ್ಕೆ ನ್ಯಾಯ ಸಿಗುದಿಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ಮೊರೆ ಹೋಗುವ ಪರಿಸ್ಥಿತಿ ಬಂತು.
ಈ ಬಗ್ಗೆ ವಿವರಿಸಿರುವ ನ್ಯಾಯವಾದಿ ರವಿ ಬೇಳೂರ್ಕರ್, ಸರ್ವೆ ನಂಬರ್ 25 ಹಿಸ್ಸಾ 6 ಅಂಚಲ ಆನಂದ್ ನಾಯ್ಕ್ ಎನ್ನುವವರಿಗೆ ಸೇರಿದ ಜಾಗದಲ್ಲಿ ಕೇವಲ 6 ಅಡಿ ಅಗಲ ಅಳತೆಯ ಕಾಲುದಾರಿ ಇದ್ದರೆ 9 ಮೀಟರ್ ರಸ್ತೆ ಇದೆ ಎಂದು ಮಾಸ್ಟರ್ ಪ್ಲಾನ್ನಲ್ಲಿ ತೋರಿಸಲಾಗಿದೆ. ಕಟ್ಟಡ ನಿರ್ಮಿಸುತ್ತಿರುವವರು ನೀಡಿದ ತಪ್ಪು ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ನಗರಾಭಿವೃದ್ಧಿ ಕೋಶದ ಅಧಿಕಾರಿಗಳು, ನಗರಾಭಿವೃದ್ಧಿ ಪ್ರಾಧಿಕಾರದವರು ಜಮೀನನ್ನ ಬಿನ್ಶೆತ್ಗಿ ಪರಿವರ್ತನೆ ಮಾಡಿದ್ದಾರೆ. ವಸತಿ ಉದ್ದೇಶಕ್ಕಾಗಿ ಪರಿವರ್ತನೆ ಮಾಡಿದ ಜಾಗದಲ್ಲಿ ವಾಣಿಜ್ಯ ಉದ್ದೇಶಕ್ಕಾಗಿ ನಗರಸಭೆ ಅನುಮತಿ ಪಡೆದು ಕಟ್ಟಡ ನಿರ್ಮಿಸಿದ್ದಾರೆ. ಬೇರೆ ಬಡಜನತೆ ಅರ್ಜಿಗಳನ್ನ ನಾನಾ ಕಾರಣ ನೀಡಿ ಕಸದ ಬುಟ್ಟಿಗೆ ಹಾಕುವ ನಗರಸಭೆ ಅಧಿಕಾರಿಗಳು ಇವರಿಗೆ ಯಾವ ರೀತಿಯಲ್ಲಿ ಪರವಾನಗಿ ನೀಡಿದ್ದಾರೆ ಎನ್ನುವುದು ಆಶ್ಚರ್ಯ ಮೂಡಿಸುತ್ತಿದೆ. ಈ ರೀತಿಯಲ್ಲಿ ತಪ್ಪು ಮಾಹಿತಿ ನೀಡಿ ಭೂ ಪರಿವರ್ತನೆ ಮಾಡಿಕೊಂಡಿರೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅಲ್ಲಿಯ ಅಕ್ಕಪಕ್ಕದ ರಹವಾಸಿಗಳಾದ ಮಹಾದೇವ್ ನಾಯ್ಕ್, ದಿನೇಶ್ ನಾಯ್ಕ್, ರಾಮನಾಥ್ ನಾಯ್ಕ್, ರಾಜೇಶ್ ನಾಯ್ಕ್, ನಾರಾಯಣ್ ನಾಯ್ಕ್, ಕಮಲಾ ನಾಯ್ಕ್, ಮೋಹನ್ ನಾಯ್ಕ್, ಶಿವರಾಮ್ ನಾಯ್ಕ್ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ, ನಗರಸಭೆ ಪೌರಾಯುಕ್ತರು, ನಗರಾಭಿವೃದ್ಧಿ ಪ್ರಾಧಿಕಾರದವರಿಗೆ ಕಾನೂನು ಸಂಬಂಧಿ ನೋಟಿಸ್ ಅನ್ನ ಕಳೆದ ಆಗಸ್ಟ್ನಲ್ಲಿ ನೀಡಲಾಗಿತ್ತು. ಇದಕ್ಕೆ ಅವರು ಇಲ್ಲಿಯವರೆಗೆ ಉತ್ತರ ನೀಡಿರಲಿಲ್ಲ. ಬಿನ್ಶೆತ್ಗೆ ಆದೇಶ ಹಾಗೂ ಪರವಾನಗಿ ರದ್ದುಪಡಿಸದ ಕಾರಣ ಹಾಗೂ ಬೇರೆಯವರ ಕಾಲುದಾರಿಯನ್ನ ತಮ್ಮ ರಸ್ತೆಯೆಂದು ಬಳಸಿಕೊಳ್ಳುತ್ತಿರುವ ಬಗ್ಗೆ ನ್ಯಾಯಾಲಯದಲ್ಲಿ ದಾವೆ ದಾಖಲಿಸಿದ್ದು, ಅಂಚನಾ ಆನಂದ್ ನಾಯ್ಕ್ ನಿರ್ಮಿಸುತ್ತಿರುವ ಕಟ್ಟಡಕ್ಕೆ ಈಗಿರುವ ಕಾಲುದಾರಿಯನ್ನ ಬಳಸದಂತೆ ತಾತ್ಕಾಲಿಕ ತಡೆಯಾಜ್ಞೆ ಪಡೆದುಕೊಳ್ಳಲಾಗಿದೆ. ಹೀಗಿದ್ರೂ ಕೂಡ ನಗರಸಭೆಯವರು ಅನುಮತಿ ರದ್ದುಗೊಳಿಸಿಲ್ಲ. 7 ಅಡಿ ಜಾಗ ಇರುವಲ್ಲಿ 9 ಮೀಟರ್ ರಸ್ತೆ ಇದೆ ಎಂದು ತೋರಿಸಲು ಅವಕಾಶ ನೀಡುವ ಮೂಲಕ ನಗರಸಭೆಯವರು ಬಡವರಿಗೆ ಒಂದು ಕಾನೂನು ಹಾಗೂ ಹಣವಂತರಿಗೆ ಇನ್ನೊಂದು ಕಾನೂನು ಮಾಡ್ತಿದ್ದಾರೆ. ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ವಿನಂತಿಸುವುದಾಗಿ ನ್ಯಾಯವಾದಿ ರವಿ ಬೇಳೂರ್ಕರ್ ತಿಳಿಸಿದ್ದಾರೆ.
ಮಾನ್ಯ ನ್ಯಾಯಾಲಯದಲ್ಲಿ ದಾವೆ ದಾಖಲಿಸಿಕೊಂಡು ವಿಶೇಷವಾಗಿ ಅಂಚಲ್ ಆನಂದ್ ಇವರು ಕಟ್ಟುತ್ತಿರುವಂತಹ ಕೊಡಿಬಾಗ್ ಸರ್ವೆ ನಂಬರ್ 25 ಆ 6ರಲ್ಲಿ ಕಟ್ಟಿರ್ತಕ್ಕಂಥ ನೆಲಮಟ್ಟದ ಮತ್ತು 4 ಮಹಡಿಯನ್ನು ಏನ್ ಕಟ್ತಾ ಇದ್ದಾರೆ, ಅದರಲ್ಲಿ ಬರ್ತಕ್ಕಂಥ ರಹಿವಾಸಿಗಳು ಮತ್ತು ಅವರಿಗೆ ಯಾರಿಗೂ ಅದರಲ್ಲಿ ಪ್ರವೇಶಿಸದಂತೆ ಮತ್ತು ಅದನ್ನ ಅವರು ಆ ರಸ್ತೆಯನ್ನ ಆ ಜಾಗವನ್ನ ಉಪಯೋಗಿಸದಂತೆ ತಾತ್ಕಾಲಿಕ ತಡೆಯಾಜ್ಞೆಯನ್ನ ಕೋರ್ಟ್ನಿಂದ ಪಡೆದುಕೊಂಡದ್ದು ಇರುತ್ತದೆ. ಹೀಗಿದ್ರೂ ಕೂಡ ಇವರು ನಗರಸಭೆಯವರು ಆ ತಾತ್ಕಾಲಿಕ ತಡೆಯಾಜ್ಞೆಯ ಆದೇಶವನ್ನು ಅವರಿಗೆ ಕೊಟ್ಟಿದ್ರು ಕೂಡ ಈವರೆಗೂ ಕೂಡ ಅವರ ಮಿನ್ಶಿತ್ಕಿ ಸನದನ್ನ ಕ್ಯಾನ್ಸಲ್ ಮಾಡಿದಾಗಲಿ, ರದ್ದು ಮಾಡಿದಾಗಲಿ, ಅವರಿಗೆ ಕೊಟ್ಟಿರತಕ್ಕಂತಹ ಪರ್ಮಿಷನ್ ಅನ್ನ ರದ್ದು ಮಾಡಿದಾಗಲಿ ಅಥವಾ ಅದನ್ನು ನಿಲ್ಲಿಸುವಂತಹ ಸೂಚನೆಯನ್ನಾಗಲಿ ಮಾಡಿದಿರುವುದಿಲ್ಲ. ಅದಲ್ಲದೆ 7 ಮೀಟರ್ ರಸ್ತೆ ಇರತಕ್ಕಂತಹ 7 ಫೂಟ್ ರಸ್ತೆ ಇರತಕ್ಕಂತಹ ಜಾಗದಲ್ಲಿ 9 ಮೀಟರ್ ರಸ್ತೆ ಇದೆ ಎಂದು ತೋರಿಸ್ಕೊಂಡು ಇವರು ಅಂದ್ರೆ ಹಣ ಇದ್ದವರಿಗೆ ಒಂದು ಕಾನೂನು, ಹಣ ಇಲ್ಲದೆ ಇದ್ದಂತಹ ಬಡವರಿಗೆ ಇನ್ನೊಂದು ಕಾನೂನು ಮತ್ತು ಸಾರ್ವಜನಿಕರಿಗೆ ಬೇರೊಂದು ಕಾನೂನು, ಈ ರೀತಿಯಲ್ಲಿ ತಾರತಮ್ಯದ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ನಾನು ಈ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.